ನಟಿ ಭಾವನಾ ರಾಮಣ್ಣ IVFನ ಮುಖಾಂತರ ಮಕ್ಕಳನ್ನು ಪಡೆದಿರೋದು ಎಲ್ಲರಿಗೂ ಕೂಡ ಗೊತ್ತಿರುವಂತಹ ವಿಚಾರನೆ. ಕಳೆದ ವಾರ ಅಷ್ಟೇ ಅವಳಿ ಮಕ್ಕಳಿಗೆ ಜನ್ಮವನ್ನು ಕೊಟ್ಟಿದ್ದು, ಅದರಲ್ಲಿ ಒಂದು ಮಗು ಮಾತ್ರ ಕ್ಷೇಮವಾಗಿದ್ದು ಮತ್ತೊಂದು ಮಗು ನಿಧನ ಆಗಿತ್ತು. ಭಾವನಾ ರಾಮಣ್ಣ ಅವರಿಗೆ ತಾಯ್ತನ ಒಂದೆಡೆ ಆಶೀರ್ವಾದ ಅಂತಾಗಿದ್ರೆ ಮತ್ತೊಂದೆಡೆ ಹೃದಯ ವಿದ್ರಾವಕ ಅನುಭವ ಕೂಡ ಕೊಟ್ಟಿದೆ. ಭಾವನಾ ರಾಮಣ್ಣ ಅವರಿಗೆ ಒಂದು ಹೆಣ್ಮಗು ಜನಿಸಿದೆ, ಅದು ಈಗ ಆರೋಗ್ಯವಾಗಿದೆ. ಆದರೆ ಮತ್ತೊಂದು ಮಗು ಮೃತಪಟ್ಟಿದೆ. ಯಾವ ಮಗು ಉಸಿರನ್ನ ಚೆಲ್ಲಿದ್ದು, ಯಾವ ಮಗು, ಶಸ್ತ್ರಚಿಕಿತ್ಸೆ ವೇಳೆ ಏನಾಯಿತು, ಸೀಮಂತದ ನಂತರ ಕೆಲವೊಂದು ಅನಾರೋಗ್ಯದ ಸಮಸ್ಯೆ ಕೂಡ ಕಾಡ್ತು ಅಂತ ಹೇಳಲಾಗ್ತಿತ್ತು. ಹಾಗಾದರೆ ಏನಾಗಿತ್ತು ಅನ್ನುವಂತಹ ಕರಾಳ ಅನುಭವವನ್ನು ಭಾವನಾ ರಾಮಣ್ಣ ಅವರೇ ಹೇಳ್ಕೊಂಡಿದ್ದಾರೆ. ಭಾವನಾ ರಾಮಣ್ಣ ಅವರಿಗೆ ಆಗಿದಂತಹ ಆ ಕಹಿ ಅನುಭವ ಆದರೂ ಏನು ಅನ್ನೋದ್ರನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ RDS Media Workನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು, ಮದುವೆ ಆಗದಿದ್ರೇನಂತೆ, ಗಂಡ ಇಲ್ಲ ಅಂತಂದ್ರೇನಂತೆ, ತಾಯ್ತನವನ್ನು ಅನುಭವಿಸೋದು ಪ್ರತಿಯೊಬ್ಬ ಹೆಣ್ಣಿನ ಹಕ್ಕು ಅಂತ ದಿಟ್ಟ ನಿರ್ಧಾರವನ್ನು ತಗೊಂಡಂತಹ ನಟಿ ಭಾವನಾ ರಾಮಣ್ಣ ಅವರು ತಮ್ಮ 40ನೇ ವಯಸ್ಸಿನಲ್ಲಿ IVFನ ಮುಖಾಂತರ ಗರ್ಭಿಣಿ ಕೂಡ ಆಗಿದ್ರು. ಅವಳಿ ಮಕ್ಕಳಿಗೆ ನಾನು ಗರ್ಭವನ್ನು ಧರಿಸಿದ್ದೀನಿ, ನನ್ನ ಹೊಟ್ಟೆಯಲ್ಲಿ ಅವಳಿ ಮಕ್ಕಳು ಇದೆ ಅಂತ ಕೂಡ ಅವರು ಖುಷಿಯನ್ನು ಹಂಚ್ಕೊಂಡಿದ್ರು. ಸೊ ಅವಳಿ ಮಕ್ಕಳ ಆಗಮನಕ್ಕಾಗಿ ಭಾವನಾ ರಾಮಣ್ಣ ಅವರು ಕಾಯ್ತಾ ಇದ್ರು. ಆದರೆ ಅವಳಿ ಮಕ್ಕಳಂತಹ ಪೈಕಿ ಒಂದು ಮಗು ಮಾತ್ರ ಜನಿಸಿದೆ, ಮತ್ತೊಂದು ಮಗು ಮೃತಪಟ್ಟಿದೆ. ಸೀಮಂತದ ಬಳಿಕ ಏನಾಯಿತು, ಆಸ್ಪತ್ರೆಯಲ್ಲಿ ನಡೆದಿದ್ದಾದರೂ ಏನು, ಮಗುವನ್ನು ಕಳ್ಕೊಂಡಂತಹ ಕರಾಳ ಅನುಭವವನ್ನು ನಟಿ ಭಾವನಾ ರಾಮಣ್ಣ ಅವರೇ ಬಿಚ್ಚಿಟ್ಟಿದ್ದಾರೆ. ಭಾವನಾ ರಾಮಣ್ಣ ಅವರೇ ಹೇಳಿರುವಂಥ ಪ್ರಕಾರ, ನಾನು ಅವಳಿ ಮಕ್ಕಳನ್ನು ಬರಮಾಡಿಕೊಳ್ಳಲು ಸಿದ್ಧಳಾಗಿದ್ದೆ. ಆದರೆ ದುರದೃಷ್ಟವಶಾತ್ ಒಂದು ಮಗು ಉಳಿಯಲಿಲ್ಲ. ಆ ನೋವನ್ನು ಸಹಿಸೋದು ಇಂದಿಗೂ ಕೂಡ ನನಗೆ ಕಷ್ಟ ಆಗ್ತಾ ಇದೆ. ನನ್ನ ಪ್ರೆಗ್ನೆನ್ಸಿ ಜರ್ನಿ ಚೆನ್ನಾಗೇ ಇತ್ತು, ಆದರೆ ಸೀಮಂತ ಮುಗಿದ ಮೇಲೆ ಹೆಚ್ಚು ಹೊತ್ತು ಕೂತ್ಕೊಳ್ಳೋದಕ್ಕೆ ನನ್ನ ಕೈಯಲ್ಲಿ ಆಗ್ತಾ ಇರಲಿಲ್ಲ. ಆನಂತರ ಸ್ವಲ್ಪ ಬ್ಲೀಡಿಂಗ್ ಕೂಡ ಸ್ಟಾರ್ಟ್ ಆಗಿತ್ತು. ರಕ್ತಸ್ರಾವ ನೋಡಿದ ತಕ್ಷಣ ನನಗೂ ಸ್ವಲ್ಪ ಭಯ ಆಗ್ತಾ ಇತ್ತು. ಆಗ ನಾನು ಚಿಕಿತ್ಸೆ ಪಡಿತಾ ಇದ್ದಂತಹ ಆಸ್ಪತ್ರೆ ಸ್ವಲ್ಪ ದೂರನೇ ಇತ್ತು. ಹೀಗಾಗಿ ಫ್ಯಾಮಿಲಿಯ ಸಲಹೆ ಮೇರೆಗೆ ಹತ್ತಿರದಲ್ಲೇ ಇದ್ದಂತಹ ಆಸ್ಪತ್ರೆಗೆ ತೆರಳಿದ್ವಿ. ಅಲ್ಲಿನ ಡಾಕ್ಟರ್ ನಮ್ಮ ಸಂಬಂಧಿಕರ ಹೆರಿಗೆಯನ್ನು ಕೂಡ ಮಾಡಿಸಿದ್ದಾರೆ. ಆ ಡಾಕ್ಟರೇ ನನ್ನನ್ನು ನೋಡ್ತಿದ್ದ ಹಾಗೆ, ಭಾವನಾ ನೀವು ಟೈಮ್ ಬಾಂಬ್ ಮೇಲೆ ಕೂತಿದ್ದೀರಿ ಅಂತ ಹೇಳಿ ಹೇಳೇ ಬಿಟ್ರು. ಅದಾದ ನಂತರ ಮುಂದಿನ ಕೆಲವು ಗಂಟೆಗಳು ಸಖತ್ತು ಕ್ರಿಟಿಕಲ್ ಇದೆ ಅಂತ ಕೂಡ ಹೇಳಿದರು ಅಂತ ಭಾವನಾ. ಇನ್ನು ಡಾಕ್ಟರ್ ಕೂಡ ಕೆಲವು ಟೆಸ್ಟ್ಗಳನ್ನ ಮಾಡಿದರು. ಆನಂತರ ಮಗುವಿಗೆ ರಕ್ತ ಪೂರೈಸುವ ನಾಳ, ಅಂದರೆ ಈ ಕರುಳ ಬಳ್ಳಿ ಹೇಳ್ತಾರಲ್ಲ, ಅಂಬಲಿಕಲ್ ಕಾರ್ಡ್, ಅದು ರಿವರ್ಸ್ ಹರಿತಾ ಇದೆ ಅಂತ ಕೂಡ ಗೊತ್ತಾಗೋಯ್ತು. ಒಂದು ಮಗುವಿನ ಹೃದಯ ಬಡಿತ ಅದಾಗಲೇ 50% ಅಷ್ಟಕ್ಕೆ ಇಳದೆ ಹೋಗಿತ್ತು. ಇನ್ನೊಂದು ಮಗು ಕೂಡ ಆರೋಗ್ಯವಾಗಿತ್ತು. ಹಾಗೆ ಒಂದು ಮಗುವಿನ ತೂಕ ಕೂಡ ಅಂಡರ್ ವೆಯ್ಟ್ ಇದೆ ಅಂತ ಕೂಡ ಗೊತ್ತಾಗಿತ್ತು. ಮಗುವಿನ ಒಂದು ಆರೋಗ್ಯ ಸುಧಾರಿಸಲಿ ಅಂತ ಹೇಳಿ ನಾವು ಕೂಡ ಪ್ರಾರ್ಥನೆ ಮಾಡಿದ್ವಿ, ಆದರೆ ಸುಧಾರಿಸಲೇ ಇಲ್ಲ.
ತುರ್ತು ಶಸ್ತ್ರಚಿಕಿತ್ಸೆಗೆ ನಾವು ಒಳಗಾಗಬೇಕಾಯಿತು ಅಂತ ಹೇಳಿ ಭಾವನಾ ರಾಮಣ್ಣ ಅವರು ಹೇಳ್ಕೊಂಡಿದ್ದಾರೆ. ಅಷ್ಟೇ ಅಲ್ಲ, ಇದಾದ ನಂತರ ಅವರು ಒಂದು ಕಹಿ ಘಟನೆಯನ್ನು ಕೂಡ ಹಂಚ್ಕೊಂಡಿದ್ದಾರೆ. ಮಾನಿಟರ್ನಲ್ಲಿ ಒಂದು ಮಗುವಿನ ಹೃದಯ ಬಡಿತ ಸೊನ್ನೆಯತ್ತ ಕುಸಿತಾ ಇರೋದನ್ನ ನೋಡಿದಾಗ ನನಗಾದಂತಹ ಆಘಾತವನ್ನು ವಿವರಿಸೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ ತುಂಬಾ ಭಾವುಕರಾಗಿದ್ದಾರೆ. ಒಂದು ಮಗುವನ್ನು ಉಳಿಸೋದಕ್ಕೆ ಆಗಲ್ಲ ಅಂತ ಹೇಳಿ ವೈದ್ಯರು ಕೂಡ ಹೇಳಿಬಿಟ್ರು. ಇನ್ನೊಂದು ಮಗುಗಾಗಿ ಫುಲ್ ಟರ್ಮ್ ಕಾಯುವಂಥ ಪರಿಸ್ಥಿತಿ ಕೂಡ ಇರಲಿಲ್ಲ. ಹೀಗಾಗಿ 32ನೇ ವಾರಕ್ಕೆ ಶಸ್ತ್ರಚಿಕಿತ್ಸೆಗೆ ಒಳಗಾಗಬೇಕಾಯಿತು ಅಂತ ಹೇಳಿ ತಮಗಾದಂತಹ ಕರಾಳ ಅನುಭವವನ್ನು ಭಾವನಾ ರಾಮಣ್ಣ ಅವರು ಬಿಚ್ಚಿಟ್ಟಿದ್ದಾರೆ. ಇನ್ನು ಹೆಣ್ಮಗು ಹುಟ್ಟಿದ್ದಕ್ಕೆ ನನಗೆ ತುಂಬಾ ಖುಷಿ ಇದೆ, ಆದರೆ ಮತ್ತೊಂದು ಮಗು ಮಡಿಲಿಗೆ ಬರಲಿಲ್ವಲ್ಲ ಅನ್ನೋಂತಹ ನೋವು ಕೂಡ ನನ್ನಲ್ಲಿ ಸದಾ ಕೊರಿತಾನೆ ಇರುತ್ತೆ ಅಂತ ಹೇಳಿ ಭಾವನಾ ರಾಮಣ್ಣವರು ಹೇಳ್ಕೊಂಡಿದ್ದಾರೆ. ಇಷ್ಟೆಲ್ಲ ಶಸ್ತ್ರಚಿಕಿತ್ಸೆಯ ಬಳಿಕ ಎರಡೂ ಮಕ್ಕಳು ಹೆಣ್ಣು ಅಂತ ಕೂಡ ವೈದ್ಯರು ಹೇಳಿದಾರಂತೆ. ಒಂದು ಹೆಣ್ಣು ಮಗು ಉಳಿಯಲಿಲ್ಲ ಅಷ್ಟೇ, ಮತ್ತೊಂದು ಮಗು NICUನಲ್ಲಿ ಇರಬೇಕಾಗಿತ್ತು. ಸೊ ಅವಳಿ ಮಕ್ಕಳಿಗಾಗಿ ತುಂಬಾ ಕಾದಿದ್ದೆ, ಇಬ್ಬರು ಮಕ್ಕಳನ್ನು ನಾನು ಹೊತ್ಕೊಂಡಿದ್ದೆ ಹೊಟ್ಟೆಯಲ್ಲಿ. ಆದರೆ ಕೊನೆಗೆ ಹೀಗಾಯಿತು. ಒಂದು ಮಗುವನ್ನು ಕಳ್ಕೊಂಡಿದ್ದಕ್ಕೆ ಅಳುವುದೋ ಅಥವಾ ಇನ್ನೊಂದು ಮಗು ಆರೋಗ್ಯವಾಗಿ ಜನಿಸಿರೋದಕ್ಕೆ ಸಂಭ್ರಮ ಪಡಲೋ ಅಂತಲೇ ಗೊತ್ತಾಗ್ತಾ ಇಲ್ಲ. ಇದೊಂಥರ ಕಹಿ ಸಿಹಿ ಅನುಭವ. ಮಗು NICUನಲ್ಲಿ ಇದ್ದಿದ್ದರಿಂದ ನಾನು ತುಂಬ ದಿನಗಳ ಕಾಲ ಆಸ್ಪತ್ರೆಯಲ್ಲೇ ಇರಬೇಕಾಯಿತು ಅಂತ ಹೇಳಿ ಕೂಡ ಭಾವನಾ ರಾಮಣ್ಣವರು ಹೇಳ್ಕೊಂಡಿದ್ದಾರೆ. ಇನ್ನು ಭಾವನಾ ರಾಮಣ್ಣವರು ಮುಂಚೆನೇ ಹೇಳಿದರು, ನನಗೆ ಹೆಣ್ಣು ಮಗು ಏನಾದರೂ ಹುಟ್ಟಿದ್ರೆ ನನ್ನ ಅಜ್ಜಿಯ ಹೆಸರನ್ನೇ ಇಡ್ತೀನಿ ಅಂತ ಹೇಳಿ. ಹಾಗಾಗಿ ಈಗ ಭಾವನಾ ರಾಮಣ್ಣವರು ಹೆಣ್ಣು ಮಗುವಿಗೆ ಜನ್ಮವನ್ನು ಕೊಟ್ಟಿರೋದ್ರಿಂದ ನನ್ನ ಮಗಳಿಗೆ ನಾನು ರುಕ್ಮಿಣಿ, ಅಂದರೆ ಅವರ ಅಜ್ಜಿಯ ಹೆಸರು ರುಕ್ಮಿಣಿ, ಇದೇ ಹೆಸರನ್ನು ಇಟ್ಟಿದ್ದೀನಿ ಅಂತ ಕೂಡ ಹೇಳ್ಕೊಂಡಿದ್ದಾರೆ. ಆಗಸ್ಟ್ 20ನೇ ತಾರೀಕು ಜನಿಸಿದ ಕೂಸು ಈ ರುಕ್ಮಿಣಿ ಭಾವನಾ ರಾಮಣ್ಣ. ಈಗ ರುಕ್ಮಿಣಿ ಜೊತೆಗೆ ನಾನು ಮನೆಗೆ ಹಿಂತಿರುಗ್ತಾ ಇದ್ದೀನಿ ಅಂತ ಕೂಡ ಭಾವನಾ ರಾಮಣ್ಣ ಅವರು ಹೇಳ್ಕೊಂಡಿದ್ದಾರೆ. ತಾಯಿ ಮಗು ಇಬ್ಬರೂ ಕೂಡ ಈಗ ಆರೋಗ್ಯವಾಗಿದ್ದಾರೆ. ಭಾವನಾ ರಾಮಣ್ಣ ಅವರು ತಮ್ಮ ಹೊಟ್ಟೆಯಲ್ಲಿ ಇಟ್ಕೊಂಡಿದ್ದು ಇಬ್ಬರು ಹೆಣ್ಣು ಮಕ್ಕಳನ್ನೇ. ಅದರಲ್ಲಿ ಒಂದು ಮಗು ಅನಾರೋಗ್ಯದಿಂದ ಒಂದು ಹೆಣ್ಣು ಮಗು ತೀರಿ ಹೋಗಿದೆ, ಇನ್ನೊಂದು ಹೆಣ್ಣು ಮಗು ಆರೋಗ್ಯವಾಗಿದೆ. ಏನೇ ಆಗಲಿ ತಾಯಿ ಮನಸ್ಸು ತಾಯಿ ಮನಸ್ಸೇ ಅಲ್ವಾ. 9 ತಿಂಗಳ ಕಾಲ ತನ್ನ ಹೊಟ್ಟೆಯಲ್ಲಿ ಹುಟ್ಟಿದಂತಹ ಒಂದು ಕೂಸು ತನ್ನ ಕಣ್ಣು ಬಿಡೋಕ್ಕೂ ಮುಂಚೆನೇ ಪ್ರಪಂಚವನ್ನು ನೋಡಲಿಲ್ಲ ಅಂತಂದರೆ ಎಂಥ ತಾಯಿಗೂ ಕೂಡ ಆಘಾತ ಉಂಟಾಗುತ್ತೆ. ಇರಲಿ, ವಿಧಿ ನಾವು ಬಯಸೋದೇ ಒಂದಾದರೆ ವಿಧಿಯಾಟನೇ ಒಂದಾಗುತ್ತೆ. ವಿಧಿಯಾಟದ ಮುಂದೆ ನಾವು ಏನು ಮಾಡೋದಕ್ಕೂ ಆಗೋದಿಲ್ಲ. ಸೊ ಇರುವಂತಹ ಮತ್ತೊಂದು ಮಗುವಿನ ಜೊತೆ ಭಾವನಾ ರಾಮಣ್ಣವರು ಖುಷಿಯಾಗಿರಲಿ ಅಂತ ಹಾರೈಸೋಣ. ಆ ಮಗುಗೆ ಯಾವುದೇ ರೀತಿಯಿಂದನೂ ತೊಂದರೆ ಬರದೇ ಇರಲಿ, ಆ ಮಗುವನ್ನು ಕ್ಷೇಮವಾಗಿ ನೋಡಿಕೊಳ್ಳಿ. ಭಾವನಾ ರಾಮಣ್ಣವರು ಕೂಡ ಆರೋಗ್ಯದಲ್ಲಿ ಸುಧಾರಣೆ ಮಾಡಿಕೊಳ್ಳಿ ಅಂತ ಹಾರೈಸೋಣ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಈವಾಗಲೇ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.